ನೋಡ್ರಿ, ಇಲ್ಲೇ ಒಲೆ ಕಸ ಗುಡ್ಸ್ಕೊಂಡು, ಒಲೆ ತೊಳ್ಕೊಂಡು, ಗ್ಯಾಸ್ ಕಟ್ಟಿ ತೊಳ್ಕೊಂಡು, ಅಡುಗೆ ಮನೆ ಕಸ ಗುಡ್ಸೀನಿ ರೀ. ಶ್ರವಣ್ ಕುಮಾರ್ ಎದ್ದ ನೋಡಿ ಸ್ನೇಹಿತರೆ, ಅದಕ್ಕೆ ತಂಡ ಅಡ್ಯಾಡ್ತಾನೆ ಅಂತೇಳಿ ಅವು ಗಾಳಿ ಹಾಸಿ ರಗ್ ಹೊಚ್ಚಿ ಮನಿಸೀನಿ ರೀ. ಅಟ್ಟು ಹಾಸಿಗೆ ಮಡ್ಚಿಟ್ಟಿನಿ. ನಾ ಪಡ್ಸಾಲಿ ಅಂಕಣ ಹೊರಗೆ ಕಸ ಹುಡುಗ್ಬೇಕ್ರಿ. ಟೈಮ್ ಒಂದು ಐದೂವರೆ ಆಗೈತೆ, ಐದು ಗಂಟೆಗೆ ಎದ್ದೀನಿ ರೀ. ಅಡುಗೆ ಮನೆ ಒಂದು ಕ್ಲೀನ್ ಆಗೈತೆ. ಅರ್ಧ ತಾಸು ಆತು ನೋಡಿ ಶ್ರವಣ್ ಕುಮಾರ್ ಕೂಡ ಕಾಟ್ ಇದು ಮಾಡ್ಕೋತಾನೆ. ಅರ್ಧ ತಾಸು ಬರೀ ಅಡುಗೆ ಮನೆ ಕಸ ಒಂದೇ ಹುಡುಗೀನಿ. ನಾ ಬಾಂಡೆ ಅದಾವೆ ರೀ, ಒಂದು ಪುಟ್ಟಿ ಬಾಂಡೆ ಅದಾವು. ಇದಿಷ್ಟು ಎಲ್ಲ ಕ್ಲೀನ್ ಆಗಬೇಕು. ಬನ್ನಿ ಸ್ನೇಹಿತರೆ, ಬಾಂಡೆ ತಿಕ್ತೀನಿ. ಅಡುಗೆ ಮನೆ ಕಸ ಹೊಡಿ ಬಾಂಡೆ ತಿಕ್ಕಿ ನೀರು ಒಲೆ ಹಚ್ಚಿ ನೀರು ಒಲೆ ಹಚ್ಕೇರಿ ಅವಿಷ್ಟು ಕಸ ಹುಡ್ಕೊಂಡು ಕೊಡೆ ಕಾಲಕ್ಕೆ ಹೋಗ್ಬೇಕಾದ್ರೆ ಹಿಂಗಾಗಿ ಎಲ್ಲ ಒಟ್ಟು ಕೆಲಸ ಮ್ಯಾಗ ಮ್ಯಾಗ ಆಗುತ್ತೆ ನೋಡಿ ಸ್ನೇಹಿತರೆ. ಬನ್ನಿ, ಇನ್ನೂ ನಸಗೈತೆ ನೋಡಿ, ಐದೂವರೆ ಆದರೂ ಇನ್ನೂ ನಸಗೈತಿ, ರಾತ್ರಿ ಐತೆ ನೋಡಿ ಸ್ನೇಹಿತರೆ. ನೋಡಿ ಅಷ್ಟು ಬಾಂಡೆ ಅದಾವು, ಬಟ್ಟೆ ಅದಾವ್ರಿ. ಇನ್ನೂ ಬಟ್ಟೆ ಬಾಂಡೆ ಮಾಡೇ ಇಲ್ಲ ಸ್ನೇಹಿತರೆ. ಹಿಂಗಾಗಿ ಇವತ್ತೇ ಪಟ ಪಟ ಕಸ ಇದು ವಿಡಿಯೋ ಬಂದ್ ಮಾಡಿ ಬಾಂಡೆ ತಿಕ್ತೀನಿ ರೀ. ಬಾಂಡೆ ಸಿಗಿ ತಿಕ್ಕಾಗ ಮತ್ತು ನಿಮ್ಗೆ ಸಿಗ್ತೀನಿ. ಬೀರಪ್ಪನ ಗುಡಿ ಮೇಲೆ ಲೈಟ್ ಹಾಕ್ಯಾರ ಸ್ನೇಹಿತರೆ, ಅದು ಲೈಟ್ ಬೆಳಕಾಗತ್ತೆ ನೋಡಿ. ಏನು ಲೈಟ್ ಹಚ್ಬೇಕು ಅನ್ನೋದೇನಿಲ್ಲ ರೀ ಇವಾಗ. ನೋಡಿ ಸ್ನೇಹಿತರೆ, ಬಾಂಡೆ ತಿಕ್ಕಾಕತ್ಯ ಹಂಗೆ ಬೆಳಕನ ಆಯ್ತು ನೋಡಿ. ಬಾಂಡೆ ತಿಕ್ಕರ ಐದುವರೆಗೆ ಕುಂತೀನಿ. ಇಷ್ಟು ತಿಕ್ಕಿ ಮತ್ತೊಂದು ತೊಳೆದು ಇಟ್ಟೀನಿ ರೀ ನೀರಾಗ. ಎರಡನೇ ಸಲ ತೊಳ್ಯಾಕತ್ತೀನಿ ರೀ. ಎರಡನೇ ಸಲ ನೋಡಿರಿ ತೊಳೆದು. ಫಸ್ಟ್ ಒಮ್ಮೆ ತೊಳ್ಕೊತೀನಿ ರೀ, ಮತ್ತು ಎರಡನೇ ಸಲ ಒಮ್ಮೆ ತೊಳ್ಕೊತೀನಿ. ಯಾಕಂದ್ರೆ ಸಾಬೂನು ಬೂಸು ಊರ್ತಲ್ಲ ರೀ, ಹೋಗೋದಿಲ್ಲ ರೀ ಅದು ಬಾಂಡೆ ಕತ್ತಿತ್ತಂದ್ರೆ. ಒಂದೇ ಸಲ ತೊಳೀರಿ ನೀವು, ಒಂದೇ ಸಲ ಹಿಂಗೆ ನೀರು ಹಾಕಿ ಹಾಕಿ ತೊಳ್ಕೊರಿ. ಅದು ಸಾಬೂನು ಬ್ರು ಬೂಸು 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 ಆತಾವ ರೀ ಬಾಂಡೆ. ಹಿಂಗಾಗಿ ಫಸ್ಟ್ ಒಂದು ಸಲ ತೊಳ್ಕೊಂಡು ಆಮೇಲೆ ಒಂದು ಸಲ ತೊಳ್ಕೊತೀನಿ. ಹಂಚು ತಿಕ್ಕೋಬೇಕು ರೀ. ಹಂಚು ಎಲ್ಲ ತಿಕ್ಕೀನಿ ರೀ. ನೀರಿನ ಗುಂಡಿಗೆ ತಿಕ್ಕಿನ ಹೊಲಸಾಗಿತ್ತು ಸ್ನೇಹಿತರೆ. ಎಲ್ಲ ತಿಕ್ಕೊಂತಂಡ್ಯಾ ಬಾಂಡೆ ತಿಕ್ಕೋದಂದ್ರೆ ಹೆಣ್ಮಕ್ಳಿಗೆ ಒಂದು ತ್ರಾಸು ನೋಡಿ. ಇವಾಗ ಬಾಂಡೆ ತಿಕ್ಕನ ನೀರು ಒಲೆ ಹಚ್ಚಿ ಮೊದಲು ಕೈ ಬಿಸಿ ಮಾಡ್ಕೊತೀನಿ ರೀ. ಯಾಕಂದ್ರೆ ತಣ್ಣ ಥಂಡಿ ಐತ್ರಿ. ಥಂಡಿ ಹಂಗೆ ಹಾಕೊಂಡ್ರೆ ಏನಿಲ್ಲ, ಹವಾ ಭಾಳ ನೋಡಿ. ಈ ಥಂಡ್ಯಾಗ ನೋಡಿದ್ರೆ ಬಿಸಿಲಾಗ ತಿಕ್ಕದ ಪಾಡ್ರಿ. ಈ ಕೊಡೆಕರ ಇಲ್ಲಿ ಬಿಸಿಲಾಗ ತಿಕ್ತಿದ್ದೀನಿ ಸ್ನೇಹಿತರೆ. ಬಟ್ಟೆ ಬಾಂಡೆ ಆಮೇಲೆ ಮಾಡ್ತಿದ್ದೆ. ಕೊಡೆಕಾಲಕ್ಕೆ ಹೋಗ್ಬೇಕಲ್ರಿ, ಹಿಂಗಾಗಿ ಒಂದೊಂದು ಕೆಲಸ ಮಾಡ್ಕೊಂಡ್ರೆ ಅಷ್ಟು ಒಮ್ಮೆ ಇಟ್ಕೊಂಡ್ರೆ ಲೇಟ್ ಆಗುತ್ತೆ ಅಂತೇಳಿ ಬಾಂಡೆ ತಿಕ್ಕೊಳಕತ್ತೀನಿ ನೋಡಿ ಸ್ನೇಹಿತರೆ. ಥಂಡ್ಯಾಗ ಯಾರು ತಿಕ್ಕಬೇಡಿ, ಸಂಜೆನೇ ತಿಕ್ತಾರೆ ನಮ್ಮ ಮನ್ಯಾಗೆಲ್ಲ ಪುಟ್ಟಕ್ಕರವರು. ಸಂಜೆನತ್ತ ಬಾಂಡೆ ತಿಕ್ಕೇರಿ ಮಲ್ಕೋತಾರೆ, ಮುಂಜಾನೆ ಥಂಡಿ ಆಗಲ್ಲ ಅಂತೇಳಿ. ನಾವು ಸಂಜೆನೇ ಒಟ್ಟು ತಿಕ್ಕಲ್ಲ ನೋಡಿ ಸ್ನೇಹಿತರೆ. ಯಾಕಂದ್ರೆ ಸಂಜೆನ್ಯಾಗ ತಿಕ್ಕಿರ ಲಕ್ಷ್ಮಿ ಹೊರಗೆ ಹೋಗ್ತಾಳ ಅಂತ ನೋಡಿ. ಅದೊಂದು ನನಗೆ ಗೊತ್ತಿಲ್ಲ ರೀ ಅಂತಾರೆ ಹಿರಿಯರು. ಸಂಜೆನೇ ಬಾಂಡೆ ನಮ್ಮ ಅವ್ವಾರು ಅಂತಾರೆ, ಸಂಜೆನೇ ಬಾಂಡೆ ತಿಕ್ಕಬಾರ್ದು, ಸಂಜೆನೇ ಬಾಂಡೆ ತಿಕ್ಕಿ ಮುಕ್ಕೊಂಡ್ರೆ ಲಕ್ಷ್ಮಿ ಅಡ್ಯಾಡ್ತಿರ್ತಾಳೆ, ಏನೋ ಬಾಂಡೆ ಎಲ್ಲ ತಿಕ್ಕಿ ತೊಳೆದು ತಿಕ್ಕಿ ಮುಕ್ಕೊಂಡ್ರೆ ನೋಡು ಅಂತಾರಂತ್ರಿ. ನೋಡಿ ಸ್ನೇಹಿತರೆ, ಬಾಂಡೆ ತಿಕ್ಕೊಂಬಂದೆ, ನೀರು ಒಲೆ ಹಚ್ಚಾಕತ್ತೀನಿ. ಗುಂಡಿಗೆ ತಿಕ್ಕಿದೆ, ಹೊಲಸಾಗಿತ್ತು ರೀ. ಒಲೆ ಮ್ಯಾಗ ಇಟ್ಟಿಟ್ಟು ಅಷ್ಟು ಬಾಂಡೆ ಇದ್ರೆ ತಿಕ್ಕಿದೆ. ಶ್ರವಣ್ ಕುಮಾರ ಮಲ್ಕೊಂಡನ್ರಿನ. ಬನ್ನಿ ಸ್ನೇಹಿತರೆ, ಒಲೆ ಹಚ್ಚಿ ಒಂದು ಸ್ವಲ್ಪ ಕೈ ಕಾಸ್ಕೋತೀನಿ ರೀ. ತಣ್ಣ ತಣ್ಣ ಹಿಡ್ದೈತೆ ನೋಡಿ ಕೈ. ನೋಡಿ ಸ್ನೇಹಿತರೆ, ಟೈಮು ಏಳು ಗಂಟೆ ಆಯ್ತು ರೀ. ಹೊರಗೆ ಕಸ ಗುಡಿಸ್ಬೇಕು, ಅಂಗಳ ಕಸ ಗುಡಿಸ್ಬೇಕು. ಬನ್ನಿ ಸ್ನೇಹಿತರೆ, ನಾನು ಒಲೆ ಹಚ್ಕೊಂಡು ಬೆಚ್ಚ ಕೂತ್ಬಿಟ್ಟು ನೋಡಿ. ತಂಡ್ಯಾಗ ಮೊಸರು ತಿಕ್ಕೊಂಬಂದೆಲ್ಲ ತಂಡ ಹಿಡಿದು ಬಿಡ್ತೀರಿ ಭಾಳ. ಹಿಂಗಾಗಿ ಒಲೆ ಹಚ್ಚಿ ನೋಡಿ ಸ್ನೇಹಿತರೆ, ಇಲ್ಲಿ ಒಲೆ ಹಚ್ಚಿ ಕಾಣ್ತಿರ್ಬೇಕು ನಿಮಗೂ ಕೂಡ.
ಈ ಸದ್ದ ಕಡ್ಚಿ ಇಸ್ಕೊಂಬರ್ಬೇಕ್ರಿ. ಅಲ್ಲಿ ಯಾರ ಮನ್ಯಾಗಾರ ಕೆಬ್ಬನ್ ಕಡ್ಚಿ ಇಸ್ಕೊಂಬಂದು ಕಾಸಾಕಿ ಇಡ್ತೀನಿ ರೀ. ಅದನ್ನು ಕೆಂಪ ಕಾಸಿ ಬೆಸ್ತಾರ ನೋಡಿ ಇವತ್ತು ಗುರುವಾರ ಕೆಂಪ ಕಾಸ್ಕೇರಿ ಇದು ಮಾಡ್ಬೇಕಂತ ಸ್ನೇಹಿತರೆ. ಕೆಂಪು ಕಾಸಿ ಒಂದಿಷ್ಟು ಬಾಟಿಗಾದ ನೀರು ತೊಗೊಂಡು ಅದನ್ನ ಎದ್ದಿ ನೀರು ಹಾಕಿ ಕುಡಿಸ್ಬೇಕಂತ ನೋಡಿ. ಅದಕ್ಕೆ ಅದನ್ನೊಂದು ಮಾಡ್ಬೇಕ್ರಿ. ಏಳು ಗಂಟೆ ಆಗೈತೆ. ಅಂಗಳ ಕಸ ಗುಡಿಸಿ ಪರ್ಸಲಿ ಕಸ ಗುಡಿಸಿ ಬರ್ತೀರಿ ಸ್ನೇಹಿತರೆ. ನೋಡಿ ಒಲಿ ಐತೈತೆ ನೋಡಿ, ಗುಂಡಿಗೆ ಹಸಿರು ತಿಕ್ಕಿ ನೀಟ್ ಹಸಿರು ಅನ್ಸುತ್ತೆ ನೋಡಿ ಸ್ನೇಹಿತರೆ. ಒಲಿ ಐತೈತಿ, ಒಲಿ ಐತಿ ಒಂದು ದನ ದನ ಹತ್ತತ್ತ ನೀರು ಕಾಯ್ತಾವ್ರಿ. ಅಟ್ ಮಾಡ್ರಾಗ ಶ್ರಾವಣಿ ಜಳಕ ಮಾಡಿಸಿ ಅದನ್ನ ನೀರು ಕುಡಿಸಿ ಹಂಗೆ ಒಂದಿಟ್ಟು ಏನೋ ನಾಷ್ಟ ಮಾಡಿ ಆಕಿ ಶ್ರಾವಣಿ ಜಳಕ ಮಾಡಿಸಿ ಬುತ್ತಿ ಕಟ್ಟಿ ಆಕಿ ಶಾಲೆಗೆ ಕಳಿಸಿ ನಾ ಆ ಕಡೆ ಕೊಡೆಕಲ್ಲಕ್ಕೆ ಹೋಗ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಕಸ ಗುಡಿಸಿ ಅಂಗಳ ಕಸ ಆಮೇಲೆ ಪರ್ಸಲಿ ಕಸ ಗುಡಿಸಿ ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕಿ ಮತ್ತೆ ಸಿಗ್ತೀನಿ ನಿಮ್ಗೆ.
ಹ್ಮ್
ಥಂಡ್ಯಾ ನೋಡಿ ಸ್ನೇಹಿತರೆ, ಎಷ್ಟು ಬೆಚ್ಚಗ ಒಲಿ ಮುಂದೆ ಕುಂತ್ರೆ ಬ್ಯಾಸ್ರನಾಗಲ್ಲ ನೋಡಿ. ಶ್ರಾವಣಿ ನೋಡಿ ಥಂಡಿ ಹಿಡಿದು ಹೆಂಗೆ ಹೊಚ್ಕೊಂಡ್ ಕುಂತ ನೋಡಿ. ಹೋದಂದ್ರೆ ಹೊಚ್ಕೊಂಡು ಏ ಶ್ರಾವಣಿ ಏನು ಮಾಡಾಕತ್ತಿ
ನೀನು ವಿಡಿಯೋ ಮಾಡಕ್ಕಿದ್ದೆ ಮಮ್ಮಿ, ವಿಡಿಯೋ ಮಾಡ ಓದ್ತಿದ್ದೆ ಮಮ್ಮಿ.
ನೋಡಿ ಸ್ನೇಹಿತರೆ, ವಿಡಿಯೋ ಮಾಡಾಕತ್ತಿ ಅಂತ ಆಕಿ ಒಳಗೆ ಹೊಚ್ಕೊಂಕೆ ಗಪ್ಪನೆ ಮುಕ್ಕೊಂಡ್ಬಿಡ್ತಾಳೆ ಒಳಗೆ.
ಮುಖ ಮಮ್ಮಿ.
ಓದ ಓದ ಬುಕ್ಕ ಇಟ್ಟಿರ್ತೀರಿ, ಏಳಗೆ ಟೈಮ್ ಓದವ್ವ ಎಟ್ಟ ಮಾತಾ ಕೇಳಿ ನೋಡಿ ಶ್ರಾವಣಿ ಒಂದು ಏನು ಮಾಡಬೇಕು ಸ್ನೇಹಿತರೆ, ಹೇಳ್ರಿ ನೀವರ ಹೇಳ್ರಿ.
ಹ್ಮ್. ಚ ಚ ಚ
ನೋಡಿ ಸ್ನೇಹಿತರೆ, ಹಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡು ಎಲ್ಲ ಮನೆ ಕ್ಲೀನ್ ಆಗೈತೆ ಬರ್ರಿ. ಕಡ್ಚಿ ಕಸ ಬಂದು ಕಸ ಕಿಟ್ಟೀನಿ ರೀ, ನೀರು ಕುಡಿಸ್ಬೇಕಲ್ಲ ಕೆಬ್ಬು ನೀರು. ನೋಡಿ ಮನೆ ಎಲ್ಲ ಕ್ಲೀನಾಗ ನೀಟಾಗಿ ಮನೆ ನೋಡಿ ಸ್ನೇಹಿತರೆ. ಶ್ರವಣ ಮಕ್ಕೊಂದನ್ರಿ, ಶ್ರಾವಣಿ ಓದಾಕತ್ತಾಳ. ಶ್ರವಣ ತನ್ನ ತಂಡಾಗಿ ಇವತ್ತನೇ ಇಲ್ಲ ಅಂಥೇಳಿ ಮನೆಗಿಸಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ ತೋರಿಸ್ತೀನಿ ನೋಡಿ.
ಗ ಗ
ಮನೆಯೆಲ್ಲ ಕ್ಲೀನ್ ಆಗೈತೆ ನೋಡಿ ಸ್ನೇಹಿತರೆ.
ಗ
ಅಂಗಳ ಕಸ ಗುಡ್ಸೀನಿ. ಬನ್ನಿ ಕಡೆ ಕಡ್ಚಿ ಕಸ ಕೆಟ್ಟೀನಿ ರೀ. ಕೆಂಪ ಕಾಯ್ಬೇಕಂತ ನೋಡಿ, ಕೆಂಪಾಗ ಸ್ವಚ್ಛ ತಿಕ್ಕಬೇಕ್ರಿ ಅದನ್ನ ಕಡ್ಚಿ ಸುಡ್ತೈತೆ ನೋಡಿ. ಇದು ಐತಲ್ರಿ ಮುಂದೆ ಕೆಂಪ ಕೆಂಡ ಹೆಂಗೆ ಆಗೈತೆ ಹಂಗೆ ಆಗ್ಬೇಕಂತ್ರಿ. ಹಂಗಾದಿಂದ ಅದನ್ನ ಎದ್ದಿ ನೀರು ಕುಡಿಸ್ಬೇಕಂತ್ರಿ, ಕಮ್ಮಿ ಆಗುತ್ತಂತ್ರಿ ಸುಸ್ತು ಹಿಡಿದು. ಅದಕ್ಕೆ ಕಾಸಾಕತ್ತಿ ನೋಡಿ. ಇದನ್ನ ಕಾಸ್ಕೊಂಡು ಕಡ್ಚಿ ಕಾಸಿ ನೀರು ಕುಡಿಸ್ತೀನಿ ರೀ ಅವಾಗ. ಕೆಬ್ಬನ್ ಕಡ್ಚಿ ನೋಡಿ ಇದು. ಮೊದಲೆಲ್ಲ ಕೆಬ್ಬನ್ ಕಡ್ಚಿಗೆ ಯೂಸ್ ಮಾಡ್ತಿದ್ರು ರೀ ಮೊದಲೇ ಹಿಂದಿನ ಕಾಲಕ್ಕೆ. ಇವಾಗೆಲ್ಲ ಟಿಲ್ಲಿಂಗ್ ಕಡ್ಚಿ ಬಂದವು ಸ್ನೇಹಿತರೆ. ಸ್ವಚ್ಛ ತಿಕ್ಬೇಕ್ರಿ, ಜಂಗ್ ಇರ್ತೈತಲ್ಲ ತಿಕ್ಕೇರಿ ಕಾಸ್ಕೇರಿ ಉಸಿಡಕ್ಕೆ ಪರಿಹಾರ ನೋಡಿ. ಅದು ನಮ್ಗೆ ಹೇಳ್ಯಾರ, ನನಗೆ ಗೊತ್ತಿದ್ದಿಲ್ಲ ರೀ. ಬನ್ನಿ ಇವಾಗ ಉಳ್ಳಾಗಡ್ಡಿ ಟಮಾಟಿ ಹೋತ್ನಿ, ಎಂಟು ಗಂಟೆ ಆಗೈತೆ. ಇದನ್ನ ಹಂಗೆ ಕಾಸಕ್ಕೆ ಇಡ್ತೀನಿ ರೀ, ಕಾಯ್ಬೇಕಲ್ಲ. ಉಳ್ಳಾಗಡ್ಡಿ ಟಮಾಟೆನೂ ಹೋಳಿ ಜಳಕ ಮಾಡಿಸ್ತೀನಿ ರೀ ಅವನು. ಮತ್ತೆ ಸಿಗ್ತೀನಿ ರೀ. ನಾ ಬಟ್ಟೆ ಅದಾವೆ ರೀ, ಬಟ್ಟೆ ಬಡಿಬೇಕು, ಒಂಬತ್ತು ಹನ್ನೊಂದಕ್ಕೆ ಹೋಗ್ಬೇಕು ರೀ. ಬನ್ನಿ ನೋಡಿ ಸ್ನೇಹಿತರೆ, ಉಪ್ಪಿಟ್ಟು ಮಾಡ್ಬೇಕಂತ ಉಳ್ಳಾಗಡ್ಡಿ ಟಮಾಟಿ ಹೋಳಿ ಇಟ್ಟೀನಿ ರೀ, ಹಸಿಮೆಣ್ಸಿನ್ಕಾಯಿ. ನಿನ್ನೆ ನೈಟ್ ಹಣ್ಣು ಉಳ್ದೈತೆ ನೋಡಿ ಸ್ನೇಹಿತರೆ, ಸಾಂಬಾರು ಐತೆ. ಶ್ರವಣ್ ಕುಮಾರನು ಜಾಕ ಆಗೈತೆ ರೀ, ಶ್ರಾವಣಿ ಜಾಕ ಆಗೈತೆ. ನಾನು ಜಾಕ ಮಾಡ್ಬೇಕ್ರಿ, ನೀರು ಇಟ್ಟೀನಿ ರೀ. ಅವರಿಬ್ಬರದು ಜಾಕ ಆಗೈತೆ ನೋಡಿ. ಶ್ರವಣ್ ಕುಮಾರ
ಆ
ಜಾಕ ಆತಪ್ಪ, ಹಾಯ್ ಮಾಡಪ್ಪ ಎಲ್ಲರಿಗೆ,
ಆ I
hi. ಬೆಚ್ಚ ಕುಂದ್ರಿಸಿ ನೋಡಿ ಅಕ್ಕಿ ಶ್ರಾವಣಿ ಹಾಕಿಲಿಗ.
ಹಾಂ ಹಾಕಿಲ್ವಪ್ಪ ಅಂಗಡಿ ಹೋಗ್ಯಾಡ್ರಿ ಅಕ್ಕಿ ರವೆ ತರಾಕ. ಎಲ್ಲಿಗೆ ಅಪ್ಪು?
ಅಂಗಡಿ.
ಅಂಗಡಿಗೆ ಕುಂದ್ರಪ್ಪ, ಸಜ್ಕ ಮಾಡ್ಕೊಡ್ತೀನಿ ಉಣ್ಣಾಕತ್ತಿ ಅಪ್ಪು. ಒಂಬತ್ತು ಗಂಟೆ ಆಗೈತಿ. ಬನ್ನಿ ಸ್ನೇಹಿತರೆ, ಬಾಣೆ ಡಬ್ಬಕ್ಕೆ ಬೇಕು. ನಿನ್ನೆ ಬಾಂಡೆ ಸ್ವಚ್ಛ ಮಾಡಿ ನೋಡಿರಿ. ಈಗ ಉಪ್ಪಿಟ್ಟು ಮಾಡೋದು, ಸಜ್ಕ ಮಾಡೋದು ಇಟ್ಟೇ ಮಾಡ್ತೀನಿ ರೀ. ರೊಟ್ಟಿ ಅದಾವು, ಸಾರು ಐತಿ, ಅನ್ನ ಐತಿ. ನೋಡೋಣ ಯಾವ್ದು ಯಾವ್ದು ಆಗತ್ತನ. ಅಕ್ಕಿ ನಾಷ್ಟಾಕ್ಕೆ ಬುತ್ತಿ ಉಪ್ಪಿಟ್ಟು ಮಾಡ್ತೀನಿ ರೀ. ಅವಲಕ್ಕಿ ಮಾಡ್ಬೇಕಂದ್ರೆ ಮಧ್ಯಾಹ್ನ ಗೊಬ್ಬರ ಆಗುತ್ತೆ ರೀ, ಅದಕ್ಕೆ ಉಪ್ಪಿಟ್ಟು ಮಾಡ್ಕೋತೀನಿ ನೋಡ್ರಿ ಸ್ನೇಹಿತರೆ. ಬನ್ನಿ, ಮಸ್ತ್ ಐತಿ ನೋಡಿ ನಿಮ್ಗೆ ಸ್ನೇಹಿತರೆ. ಉಪ್ಪಿಟ್ಟು ಮಾಡಿದೆ, ಸಜ್ಕಾನು ಮಾಡಿದೆ, ಬಟ್ಟೆ ಒಗಿಬೇಕಂತೇಳಿ ಹಳೆ ನೈಟಿ ಉಟ್ಕೊಂಡು ನೋಡಿ, ಹಳೆ ನೈಟಿ ಉಟ್ಕೊಂಡಿನಿ. ಇವಾಗ ಬಟ್ಟೆ ಒಗೆದು ಹಾಕ್ತೀನಿ ರೀ. ನಳ ಬಂದಾವ, ನೀರು ಬಂದಾವ ರೀ, ಕುಡಿ ನೀರು ಬಂದಾವು, ನೀರು ತುಂಬಿನಿ ರೀ ಸ್ನೇಹಿತರೆ. ಇವತ್ತೇನು ತುಂಬಲ್ಲ. ಬಟ್ಟೆ ಅಷ್ಟು ಬಟ್ಟೆ ಒಗೆದು ಹಾಕ್ತೀನಿ ರೀ. ಬಟ್ಟೆ ಒಗೆದು ಹಾಕಿ ಜಳಕ ಮಾಡಿಬಿಡ್ತೀನಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬಟ್ಟೆ ಒಗೆದು ಹಾಕಿ ಮಸ್ತ್ ಐತಿ ನೋಡಿ ನಿಮ್ಗೆ. ಶ್ರಾವಣಿನೂ ಇನ್ನೂ ಸ್ಕೂಲ್ ಹೋಗಿಲ್ರಿ, ಅದಾಳ ಓದ್ತಾ ಹೊಡಿ. ಇವಾಗ ಉಣ್ಣ ನಾಷ್ಟ ಮಾಡಕತ್ತ ಆಕಿನೂ ಕೂಡ. ಬನ್ನಿ ಸ್ನೇಹಿತರೆ, ಶ್ರಾವಣಿನೂ ಸ್ಕೂಲ್ಗೆ ಹೋದ್ರು. ಅಷ್ಟು ಬಟ್ಟೆನ ಹೋಗೋದೇ ಹತ್ತು ಗಂಟೆ ಆಯ್ತು ನೋಡಿ. ಐದಕ್ಕೆ ಎದ್ದಿನಂದ್ರು ಹತ್ತು ಗಂಟೆ ತಂದು ಆಗದಾತ್ರಿ. ಇನ್ನು ಹತ್ತು ಆಗೈತಿ. ಅದನ್ನ ದಿನ ಆತದಿಲ್ಲ ರೀ. ಸಜ್ಜ ಜಳಕ ಮಾಡ್ತೀವಿ ಸ್ನೇಹಿತರೆ. ಜಳಕ ಮಾಡಿ ಟಿಚಿಂಗ್ ಮಾಡ್ತೀನಿ ನೋಡಿ. ಟಿಚಿಂಗ್ ಮಾಡ್ತೀನಿ, ಅಕ್ಕ ಕೊಡ್ಯಾಕಲಕ್ಕೆ ಹೋತಾಳ ಓದ್ತೀನಿ ಇದ್ಲು. ಟಿಚಿಂಗ್ ಮಾಡ್ತೀನಿ ಅಂತಂದು ಟಿಚಿಂಗ್ ಮಾಡ್ತಾ ಅಂತ ಅಂತಿರ್ಬೇಕ್ರಿ. ಜಳಕ ಮಾಡಿ ಹೇಳ್ತೀನಿ ಸ್ನೇಹಿತರ ಬಗ್ಗೆ, ಯಾಕೆ ಹೋಗಲಿಲ್ಲ, ಯಾಕೆ ಬಿಟ್ಟೆ ನಾನು ಅನ್ನೋದು ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಶ್ರಾವಣ್ ಕುಮಾರ ಸಾಲಿಗೆ ಕಳಿಸ್ಬೇಕು ಇವಾಗ. ಅವನೇ ಓದ್ತಾನೆ ರೀ, ಕಟ್ ಕಳಿಸಿ ನಾನು ಜಳಕ ಮಾಡ್ತೀನಿ ನೋಡಿ. ಹಾಂ, ಸಿಗ್ತೀನಿ ರೀ ಜಳಕ ಮಾಡಿ ನಿಮ್ಗೆ. ನಿನ್ನೆ ಹುಟ್ಟು ಕ್ಲೀನ್ ಆಗೈತೆ ನೋಡಿ, ನೀರು ಬೈದು ನೀರು ತುಂಬ್ಕೊಲಿಲ್ಲ ರೀ ಬಕೆಟ್ಗಳು. ಸ್ನೇಹಿತರೆ, ಇವಾಗ ಜಳಕ ಆಯಿತು. ಶ್ರವಣ್ ಕುಮಾರ್ನ ಸಾಲಿಗೆ ಹೋದ, ಶ್ರವಣಿನೂ ಹೋದ್ಲು. ಬನ್ನಿ ಸ್ನೇಹಿತರೆ, ಅಕ್ಕಿ ಗೋಧಿ ಹಂಚಾರಂತ ಪೂಜೆ ಮಾಡಿ ಅಕ್ಕಿ ಗೋಧಿ ತೊಗೊಂಬರ್ತೀನಿ ರೀ. ಅಕ್ಕಿ ಗೋಧಿ ತೊಗೊಂಬಂದು ಸಾಲಿಗೆ ಇಟ್ಟು ಹೋಗಿ ಬರ್ತೀನಿ ರೀ. ಅದೇನೋ ಬರ್ಸ್ಕೊಂಬರ್ಬೇಕಂತ ಕೆಲಸ ಐತೆ ಸ್ನೇಹಿತರೆ. ಪಟ ಪಟ ಸಾಲಿಗೆ ಹೋಗಿ ಬಂದು ಅಕ್ಕಿ ಗೋಧಿ ತಂದು ಮತ್ತೆ ಸಿಗ್ತೀನಿ ನಿಮ್ಮ ಪೂಜೆ ಮಾಡಿ. ಊಟ ಮಾಡೋದು ಲೇಟ್ ಆಗುತ್ತೆ ನೋಡಿ, ಟೈಮ್ ಅಂತೂ ಹತ್ತುವರೆ ಆಗೈತೆ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಕರೆಂಟ್ ಇಲ್ಲ ನೋಡಿ, ಬ್ಲೌಸ್ ಸ್ಟಿಚ್ ಮಾಡ್ಬೇಕಂತ ಮಾಡೀನಿ. ಕರೆಂಟ್ ಇಲ್ರಿ. ಕ ಪೂಜೆನೂ ಆಯ್ತು. ಬನ್ನಿ ಸ್ನೇಹಿತರೆ, ನೋಡಿ ಇಲ್ಲಿ ಪೂಜೆನೂ ಮಾಡಿ ನೋಡಿ, ಊದಿನ ಕಡ್ಡಿ ಹಚ್ಚೀನಿ, ಕಾಣ್ತಿರ್ಬೇಕು ನಿಮ್ಗೆ ನೋಡಿ. ಊದಿನ ಕಡ್ಡಿ ಹಚ್ಚೀನಿ ಸ್ನೇಹಿತರೆ. ಪೂಜೆನೂ ಆಯಿತು, ಪೂಜೆನೂ ಆಯಿತು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅಕ್ಕಿ ಗೋಧಿ ಹಂಚಾರ ಅಂತ ಅಕ್ಕಿ ಇರೋ ತನಕ ಕೊಡ್ತಾರಂತ, ಮತ್ತೆ ಮುಂದಿನ ತಿಂಗಳು ಕೊಡಲ್ಲ ಅಂತ ನೋಡಿ. ಪ್ರತಿ ಸಲ ಮೂರು ದಿನ ಹಚ್ಚಿ ಕೈ ಬಿಡ್ತಿದ್ರು ಸ್ನೇಹಿತರೆ. ಮತ್ತು ಚೀಟ್ ಉಳಿದ್ರೆ ಮುಂದಿನ ತಿಂಗಳು ಕೊಡ್ತಿದ್ರು. ಈ ಸಲ ಏನೈತೆ ಆಗುತ್ತನ ಹಂಚಿ ಕೈ ಬಿಡ್ತಾರಂತ, ಚೀಟ್ ಉಳಿದ್ರೆ ಕೊಡಲ್ಲ ಅಂತ. ಹಿಂಗೆ ಹೋಗಿ ಅಕ್ಕಿ ಗೋಧಿ ತೊಗೊಂಬರ್ತೀನಿ ಬನ್ನಿ. ಅಕ್ಕಿನೂ ಇಲ್ಲ ಮನ್ಯಾಗ. ಅಕ್ಕಿ ಜೋಳ ಕೊಡ್ತಾರೆ, ಮತ್ತು ಅನುಕೂಲ ಆಗುತ್ತೆ ನೋಡಿ. ಅಕ್ಕಿನೂ ಖಾಲಿ ಆಗೈತೆ, ಹಿಟ್ಟು ಖಾಲಿ ಆಗೈತೆ. ಡಬ್ಬಿಗೆ ತಿಕ್ಕಿನಿ ಸ್ನೇಹಿತರೆ, ಬೇಕಾದ್ರೆ ನೋಡಿ ಅಲ್ಲಿ ಹಿಟ್ಟು ಜೋಳದ ಹಿಟ್ಟು ಖಾಲಿ ಆಗೈತೆ ರೀ. ಡಬ್ಬಿ ತಿಕ್ಕಿ ಕ್ಯಾನಿ ಹಾಕಿ ನೋಡಿ ಅಲ್ಲಿ. ಅದಕ್ಕೆ ತಂದಂದ್ರೆ ಹಸ್ ಮಾಡಿ ಜೋಳ ಹಸ್ ಮಾಡಿ ಬಿಸ್ಕೊಂಬರಕ್ಕೆ ಬರತ್ತೆ ರೀ. ಬನ್ನಿ ಸ್ನೇಹಿತರೆ, ಹೋಗಿ ಬರ್ತೀನಿ. ಹೋಗಿ ಬಂದು ಮತ್ತೆ ಸಿಗ್ತೀನಿ ನಿಮ್ಗೆ.
ನೋಡಿ ಸ್ನೇಹಿತರೆ, ಅಕ್ಕಿ ಗೊತ್ತು ಮಂದಿಲಿ ಇಟ್ಟೆ. ಇದ್ರಾಗ ಜೋಳ ಅಕ್ಕಿ ಕೂಡ್ಯದ ನೋಡಿ. ಎಷ್ಟು ಅನ್ ಒಂಬತ್ತು ಕಿಲೋ ಅಕ್ಕಿ, ಎಷ್ಟು ಒಟ್ಟು ಮೂರು ಮಂದಿ ನೋಡಿ ಸ್ನೇಹಿತರೆ. ಹದಿನೈದು ಕಿಲೋದಾಗ ಆರು ಕಿಲೋ ಆರು ಕಿಲೋ ಜೋಳ, ಒಂಬತ್ತು ಕಿಲೋ ಅಕ್ಕಿ ಕೊಟ್ಟಾರ ಸ್ನೇಹಿತರೆ. ಹೌದು ನೋಡಿ, ಇಲ್ಲೇ ಇಲ್ಲೇ ಇಟ್ಟಿಂಡಿ ತಂದು ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ಊಟ ಮಾಡಿ ಅಲ್ಲಿ ಪೋಸ್ಟಿಗೆ ಹೋಗ್ಬೇಕ್ರಿ ಒಂದಿಷ್ಟು. ಪೋಸ್ಟಿಗೆ ಅಂದ್ರೆ ಪೋಸ್ಟಿಗೆ ಅಲ್ಲಿ ಸಾಲಿಗೆ, ಪೋಸ್ಟಿಗೆ ಕೆಲಸ ಇಲ್ಲ, ಸಾಲಿಗೆ ಒಂದು ಅಲ್ಲಿ ಸ್ವಲ್ಪ ಇದಕ್ಕೆ ಬ್ಯಾಂಕಿಗೆ ಹೋಗ್ಬೇಕ್ರಿ, ಸಾಲಿಗೆ ಹೋಗಿ ಬರಬೇಕು. ಯಾಕೆ ಏನು ಅಂತ ಹೇಳ್ತೀನಿ ಬರ್ರಿ ಸ್ನೇಹಿತರೆ. ಊಟ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಹೋಗ್ಬೇಕಂತ ರೆಡಿಯಾಗೀನಿ. ಸಾಲಿಗೆ ಹೋಗಿ ಸೊಸೈಟಿಗೆ ಹೋಗಿ ಬರ್ತೀನಿ ರೀ. ಆಗಳೇ ಜಳಕ ಮಾಡೋಣ ತಲೆ ಇಕ್ಕೊಂಡು ಆಲಿಲ್ಲ ಸ್ನೇಹಿತರೆ, ಯಾಕಂದ್ರೆ ಪೂಜೆ ಮಾಡಿ ಹಂಗೆ ಓಡೋದೇನ್ರಿ, ರೇಷನ್ ಬಂದ್ ಮಾಡ್ತಾರೆ ಅಂತೇಳಿ ಹೇಳೀನಿ. ಅದು ಕೂಡ ಫೋಟೋ ತೊಗೊಂಡು ಬನ್ನಿ, ಹೋಗಿ ಬರೋಣ. ಫೋಟೋ ತೊಗೋತೀನಿ, ಫೋಟೋ ತೊಗೊಂಡು ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ.
ನೋಡಿ ಸ್ನೇಹಿತರೆ, ಶ್ರಾವಣಿ ಅವಾಗಿನ ಫೋಟೋಕ್ಕೆ ಇವಾಗಿನ ಫೋಟೋಕ್ಕೆ ಎಷ್ಟು ಡಿಫ್ರೆಂಟ್ ಐತೆ ನೋಡಿ. ಈಗ ಹೆಂಗದಾಳ, ಇದು ಮಣ್ಣು ಬರ್ತಾಡೋದು ಬಿಡ್ರಿ. ಇದು ನೋಡಿ ಈಗಿನ ಟೈಪ್ ಐತೆ. ಅವಾಗ ನೋಡಿ ಹೆಂಗದ ಸಣ್ಣಕ್ಕಿದ್ದಾಗ ಫೋಟೋ ಜಗ್ ನೋಡಿ ಆಕಿನ ಹೊಡಿಸಿದ್ರು ಮನ್ಯಾಗ ಹಿಡಿದ್ರಿ. ಎದಕ್ಕಾರ ಬೇಕಾದ್ರೆ ಮತ್ತೆ ಅಲ್ಲಿ ಮುದ್ದೆ ತೋರ್ಸ್ಕೊಳೋದ್ರಿ. ಹೆಂಗದ ನೋಡ್ರಿ ನಮ್ಮ ಶ್ರಾವಣಿ, ನಮ್ಮ ಶ್ರವಣ್ ಕುಮಾರ್ ಹೆಂಗದ ನೋಡಿ ಇಲ್ಲಿ. ನಗು ಬರ್ತೈತ್ರಿ ಅವಾಗಿನ ಫೋಟೋ ನೋಡೋಣ. ಅವ್ರ ಫೋಟೋ ನಗು ಬರ್ತದೆ, ನನ್ನ ಫೋಟೋ ಅಳು ಬರುತ್ತೆ ನೋಡಿ ಸ್ನೇಹಿತರೆ. ನಾನು ಹೆಂಗದೀನಿ ಅವಾಗ ಇವಾಗ ನೋಡಿ. ಅವ್ರ ಫೋಟೋ ನೋಡ್ರಿ ನಗು ಬರುತ್ತೆ, ನನ್ನ ಫೋಟೋ ನೋಡ್ರೆ ಅಳು ಬರ್ತೈತೆ ನೋಡಿ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಂದು ಫೋಟೋ ತೊಗೊಂಡು ಹೋಗ್ತೀನಿ ರೀ. ಜಾತಿ ಪ್ರಮಾಣ ಪತ್ರ ಬೇಕಂತ ಆಕಿಂದು ಸ್ಕಾಲರ್ಶಿಪ್ ಮಾಡಿಸ್ಬೇಕು ಶ್ರಾವಣಿದು. ಹಿಂಗಾಗಿ ಹೋಗಿ ಶಾಲ್ಯಾಗ ಬರ್ಸ್ಕೊಂಬರ್ತೀನಿ ರೀ. ಬನ್ನಿ ಮತ್ತೆ ಸಿಗ್ತೀನಿ ನೋಡಿ ನಿಮಗೆ. ಅವ್ವನ ಫೋಟೋನ ಅದ ನೋಡಿ, ಎರಡು ಅದಾವ
ಸ್ನೇಹಿತರೆ. ಫೋಟೋನ ತೊಗೊಂಡೆ, ಹೊಣ ಹೋಗಕ್ಕೆ ರೆಡಿಯಾಗೀನಿ, ಬನ್ನಿ ಹೋಗಿ ಬರೋಣ. ಹಂಗಂದ್ರೆ ಲೇಟ್ ಆಗುತ್ತಾ. ಕರೆಂಟ್ ಇನ್ನೂ ಬರಲಿ ನೋಡಿ. ಏ ಕರೆಂಟ್ ಬಂದು ನೋಡಿ ಸ್ನೇಹಿತರೆ, ಕರೆಂಟ್ ಬರ್ಲಾಗ್ಯಾವು ಅಂತ ವಿಚಾರ ಮಾಡ್ಕೋತ ಹೋಗಿ ಬಂದೆ ಬ್ಯಾಂಕಿಗೆ. ಶ್ರಾವಣಿದು ಇದು ಬರ್ಸ್ಕೊಂಬಂದು ನೋಡಿ. ಜಾತಿ ಪ್ರಮಾಣ ಪತ್ರನ ಸಿಗಲಿಲ್ಲ ಸ್ನೇಹಿತರೆ. ಹಿಂಗಾಗಿ ಅವರು ಏನಂದ್ರು, ಜಾತಿ ಪ್ರಮಾಣ ಪತ್ರ ಬೇಕಾ ಅಂದ್ರೆ ಇಲ್ಲಿ ಊರಾಗ ಅಂಗಡಿಯಾಗ ಸಿಗ್ತಿದ್ದು ರೀ, ಯಾಕೋ ಇರಲಿಲ್ಲ ನೋಡಿ ಸ್ನೇಹಿತರೆ ಅದು ಜಾತಿ ಪ್ರಮಾಣ ಪತ್ರ. ಹಿಂಗಾಗಿ ಸೊಸೈಟಿಗೆ ಹೋಗಿ ಬಂದೆ. ಅಲ್ಲಿ ಕೆಲಸ ಮುಗಿಸ್ಕೊಂಡು ಸಾಲಿಗೆ ಹೋಗಿ ಸಾಲ್ಯಾಗ ಅಲ್ಲಿ ಕೆಲಸ ಆಗಲಿ ನೋಡಿ, ಸಾಲಿ ಕೆಲಸನ ಆಗಲಿಲ್ಲ. ಅದು ಸ್ಕಾಲರ್ಶಿಪ್ ಮಾಡಿಸ್ಬೇಕ್ರಿ ಶ್ರಾವಣಿದು. ಹಿಂಗಾಗಿ ಇವತ್ತು ಅಕ್ಕ ಯಾಕೆ ಇದಕ್ಕೆ ಹೋತ್ನಿ ಅಂದು, ಬರೀ ಸಾಲಿ ಸೊಸೈಟಿ ಆಡಕತ್ತಲ್ಲ, ಕೊಡೇಕಲ್ಲಕ್ಕೆ ಹೋತ್ನಿ ಅಂತ ಅನ್ಕೊಂಡಿರ್ಬೇಕ್ರಿ ನೀವು. ಬ ನಾನು ಹೋಗ್ಬೇಕಂತಲೇ ಮಾಡಿದ್ದೀನಿ ರೀ ಇವತ್ತು ಬೆಸ್ತಾರ ಐತೆ ಅಂತೇಳಿ. ಇಲ್ಲಿ ಏನಂದ್ರೆ ಸೋಮವಾರ ಬಸವೇಶ್ವರ ಬಸವಣ್ಣಪ್ಪ ಅದನಲ್ರಿ ಅಲ್ಲಿ ಕೊಡೇಕಲ್ಲಾಗ, ಬಸವಣ್ಣಪ್ಪನವರ ಸೋಮವಾರ ಐತಿ, ಸೋಮವಾರ ಹೋಗವ, ಅಮಾಸಿ ಮಳ್ಳ ಮರುದಿನ ಆಗುತ್ತೆ, ಸೋಮವಾರ ಹೋಗುವ ಅಂತಂದ್ರೆ ಸ್ನೇಹಿತರೆ. ಹಿಂಗಾಗಿ ಅದಕ್ಕೆ ಬಿಟ್ಟು ನೋಡಿ ಇವತ್ತು ಬೆಸ್ತಾರ ಹೋಗೋದು. ಸೋಮವಾರ ಹೋದ್ರೆ ಒಳ್ಳೇದಂತ ಅದಕ್ಕೆ ಬಿಟ್ಟೆ.
ಇವತ್ತು ಕಡ್ಚಿ ಕಾಸಿ, ಕೆಬ್ಬಂದು ಕಡ್ಚಿ ಕಾಸಿ, ಕೆಂಪ ಕಾಸಿ ಆ ಕಡ್ಚಿ ನೀರಾಗ ಎದ್ದಿ ಅವು ನೀರು ಕುಡ್ಸೀನಿ ರೀ ಶ್ರಾವಣಗೆ. ಅದನ್ನೇ ಮುಗಿದೆ ಇದನ್ನು ಮೂರು ಥರ ಮೂರು ದಿನ ಕುಡಿಸ್ಬೇಕಂತ್ರಿ. ಇದನ್ನು ಮೂರು ದಿನ ಕುಡಿಸ್ತೀನಿ ರೀ. ನಾಳೆ ಶುಕ್ರವಾರ ಶನಿವಾರ ಮುಗಿತೈತೆ ರೀ ಅವ್ನು ನೀರು ಕಬ್ಬನ್ ಕಡ್ಚಿ ನೀರು ಕುಡ್ಸೋದು. ಮುಗೀತಂದ್ರೆ ಆಯ್ತಾರ ಅಮಾಸೆ ಐತ್ರಿ, ಅಮಾಸೆ ಇದಕ್ಕೆ ಹೋಗ್ತೀನಿ ರೀ. ಇಲ್ಲಿಗ ಸ್ನೇಹಿತರೆ ಇದಕ್ಕೆ ರೀ ಅಮಾಸಿಗೆ ಇದಕ್ಕೆ ಹೋಗ್ತೀನಿ ಸ್ನೇಹಿತರೆ, ಕ್ವಾಣೂರು ಕರ್ಸಿದ್ದೇಶ್ವರ್ಗ. ಸೋಮವಾರ ಏನೈತಿ ಆ ಕಡೆ ಕೊಡೆಕಲ್ಗೆ ಹೋಗ್ಬೇಕು, ಮಂಗಳವಾರ ಬುಧವಾರ ಬಟ್ಟೆ ತರಕ್ಕೆ ಹೋಗ್ಬೇಕು ಅನ್ನೋದೈತಿ ಸ್ನೇಹಿತರೆ. ನೋಡು ಸ್ನೇಹಿತರೆ ಹೆಂಗೆ ಹೆಂಗೆ ಆಗುತ್ತೆ ಮುಂದಿನ ವಿಡಿಯೋ ಹೆಂಗೆ ಬರ್ತಾವೆ ಹೆಂಗಿಲ್ಲ ನಮಗೇನು ಗೊತ್ತಿಲ್ಲ. ಆದ್ರೆ ನಾನು ಪ್ಲ್ಯಾನ್ ಹಾಕಿದ ಸ್ನೇಹಿತರೆ ಹೆಂಗೆ ಹೋಗುತ್ತೆ ಹೆಂಗಿಲ್ಲ ವಿಡಿಯೋಗಳು ನೋಡಿ, ವಿಡಿಯೋ ವಾಚ್ ಮಾಡಿ, ಎಲ್ಲಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಕರೆಂಟು ಒಂದು ಹನ್ನೆರಡುವರೆ ಬಂದು ನೋಡಿ ಕರೆಂಟು, ನಾನು ಹೋಗಾಗ ಬಂದವು ಅದಾವ್ರಿ ಕರೆಂಟು. ಹಿಂಗಾಗಿ ಹೋಗಿ ಬರ್ತೀನಿ ಸ್ನೇಹಿತರೆ. ಹೋಗಿ ಬಂದು ಹೋಗಿ ಸಾರಿ ಹೋಗಿ ಬಂದೀನಿ ಸ್ನೇಹಿತರೆ. ಬ್ಲೌಸು ಕಾಜು ಗುಂಡಿ ಮಾಡಿದ್ದು ಕಟ್ ಮಾಡೋದವು. ಇವತ್ತು ಎಷ್ಟು ಜಲ್ದಿ ಎದ್ರೂ ಮತ್ತೆ ಇವತ್ತು ಆತು ನೋಡಿ. ಯಾವ್ದಾರ ಅಕ್ಕಿ ಗೋಧಿ ಅದುವರ ಆತಲ್ರಿ ಕೆಲಸ. ಹಿಂಗಾಗಿ ಯಾವಾರ ಕೆಲಸ ಇದ್ದೇ ಇರ್ತಾವೆ ಸ್ನೇಹಿತರೆ. ಯಾವ್ದಾರು ಮಾಡ್ಕೋಬೇಕಂದ್ರೆ ಯಾವಾದ್ರು ಒಂದು ಒಂದು ಮಾಡ್ಬೇಕು, ಒಂದು ಬಂದು ಹೊಕ್ಕೋತಾವ್ರಿ ಕೆಲಸಗಳು. ಏನು ಮಾಡೋಕ್ಕಾಗಲ್ಲ ರೀ, ಒಬ್ಬಾಕೆಲ್ಲ ಮಾಡ್ಕೊಂಡು ಮಾಡ್ಕೊಲೇಬೇಕು. ಬನ್ನಿ ಬ್ಲೌಸ್ ಕಟ್ ಮಾಡ್ತೀನಿ, ಇಲ್ಲಿ ಕಟ್ ಸ್ಟಿಚಿಂಗ್ ಮಾಡು ನಾಲ್ಕು ಹೊಲಿಗೆ ಹಾಕೋದವ್ರಿ ಆ ನೈಟಿಗಳು ಹೊಲಿಗೆರ ಹಾಕ್ತೀನಿ ಬನ್ನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ನೈಟಿ ಸ್ಟಿಚಿಂಗ್ ಮಾಡಬೇಕು ಅಂತ ನಾಲ್ಕು ನೈಟಿ ತೊಗೊಂಡು ಕುಂತಿದ್ದೆ. ಕುಂದ್ರಕ್ಲನ ಮತ್ತು ಕಸ್ಟಮರ್ ಬಂದ್ರಿ, ಬಟ್ಟೆ ಕಸ್ಟಮರ್ ಬಟ್ಟೆ ಕೊಟ್ಟೆ ಅವ್ರಿಗೆ ಎರಡು ಸೀರೆ ಸೇಲ್ ಅದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬಟ್ಟೆ ಕೊಟ್ಟೆ ಅವ್ರಿಗೆ. ಮತ್ತು ಹೊಲಿಬೇಕನ್ನಕ್ಕೆ ಎರಡು ಗಂಟೆ ಟೈಮು ಕರೆಂಟ್ ಹೋದು ರೀ. ಮತ್ತು ಒಂದಿಷ್ಟು ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕೊಟ್ಟರು ಅವರು. ಎರಡು ಸೀರೆ ತೊಗೊಂಡು ಎರಡು ಸೀರೆ ಬ್ಲೌಸ್ ಇಲ್ಲೇ ಸ್ಟಿಚ್ ಮಾಡಕ್ಕೆ ಕೊಟ್ಟರು. ಮತ್ತು ಅವ್ರು ನಿನ್ನೊಂದು ಜಂಪರ್ ಹೊಲ್ದಿದ್ನಲ್ಲ, ಅವ್ರು ಹೋದ್ರಿ, ಅದನ್ನು ಹುಕ್ಸ್ ಹಚ್ಚಿದೆ, ಅವ್ರಿಗೆ ಹುಕ್ಸ್ ಹಚ್ಚಿ ಕೊಟ್ಟೆ ಜಂಪರ. ಹುಕ್ಸ್ ಹಚ್ಚಿ ಕೊಟ್ಟು ಹಾಕೊಂಡು ನೋಡಿದ್ರೆ ಅಳಸಾತು, ಒಂದು ಸ್ವಲ್ಪ ಹಿಡಿದು ಕೊಟ್ಟೆ ಸ್ನೇಹಿತರೆ ಅವ್ರ ಜಂಪರ್ನು. ಅದನ್ನು ಹೋದ್ರಿ ಅಬೇರು. ಮತ್ತು ಒಂದು ಅವರೇ ಇಬ್ಬರು ಒಂದೊಂದು ಸೀರೆ ತೊಗೊಂಡು ಅಕ್ಕ ತಂಗಿ ಹೊಲ್ಯಕ್ಕೆ ಹಾಕಿವ್ಯಾರಿ. ಅವು ಎಂಥ ಸೀರೆ ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ನಿಮ್ಗೆ. ನೋಡಿ, ಒಬ್ರದ್ದು ಈ ಥರ ಐತ್ರಿ. ಇವು ಬಂದಲ್ರಿ ಹೊಸ್ದಾಗಿ ಮುತ್ತಿನ ಜಂಪರು ಆ ಥರ ಅದ ನೋಡಿ ಸ್ನೇಹಿತರೆ. ಇದೊಂದು ಇಂಥ ಹಸಿರು ಐತಿ. ಇಬ್ಬರು ತೊಗೊಂಡು ಇಲ್ಲೇ ಸ್ಟಿಚ್ ಮಾಡಕ್ಕೆ ಕೊಟ್ಟೋಗ್ಯಾರಿ. ಮತ್ತು ನೈಟಿಗೆ ಹಿಡಿಬೇಕಂತೇಳಿ ನಾ ಎರಡು ನೈಟಿ ಏನೈತಲ್ರಿ, ತೋಳು ಉಚ್ಚಿ ಭುಜ ಕಟ್ ಮಾಡ್ಬೇಕು ರೀ ಅವನ್ನ. ಇನ್ನು ಎರಡು ನೈಟಿ ತೋಳು ಉಚ್ಚಬೇಕು. ಇವು ನಾಲ್ಕು ನಾ ಎರಡು ನೈಟಿ ತೋಳು ಉಚ್ಚಿತ್ತು ನೋಡಿ. ತೋಳು ಇಲ್ಲಿ ತೋಳು ಉಚ್ಚಿ ಭುಜ ಉಚ್ಚಿ ಅವ್ರ ಭುಜ ಎಷ್ಟು ಇರ್ತದೆ ಅಷ್ಟು ಕಟ್ ಮಾಡ್ಕೊಂಡು, ಅವ್ರ ತೋಳು ಎಷ್ಟು ಇರ್ತದೆ ಅಷ್ಟು ಕಟ್ ಮಾಡ್ಕೊಂಡು ಹೊಲಿದ್ರೆ ಚಂದ ಕುಂದಿರ್ತಾವೆ ಸ್ನೇಹಿತರೆ. ಇನ್ನೊಮ್ಮೆ ಕಸ್ಟಮರ್ ಏನು ಮಾಡ್ತಾರೆ, ಅಕ್ಕ ನೈಟಿ ಚಂದ ಹಿಡಿತಾ ಅಂತ ಮತ್ತೆ ಹೊಳ್ಳಿ ನಿಮ್ಮ ತಕ್ಕೆ ಕಸ್ಟಮರ್ ಪದೇ ಪದೇ ನೈಟಿ ಇಡ್ಸ್ಕೊಳಕ್ಕೆ ಬರ್ತಾರೆ ನೋಡಿ. ನೀವು ಅದೇ ಥರ ಮಾಡಿ, ನಾನು ಅದೇ ಥರ ಮಾಡ್ತೀನಿ. ಯಾವುದೇ ಕೆಲಸ ಮಾಡಿ ನೀಟಾಗಿ ಮಾಡಿ ಕರೆಕ್ಟಾಗಿ ಟೀಚಿಂಗ್ ಮಾಡಿಕೊಟ್ರೆ ಕಸ್ಟಮರ್ ತಾವೇ ಜಾಸ್ತಿ ಆಗ್ತಾರೆ ನೋಡಿ. ಒಬ್ರೊಬ್ರು ಅಂತಿರ್ತೀರಿ ನಮ್ಮ ಕಸ್ಟಮರ್ ಇಲ್ಲರಿ ಅಕ್ಕ, ಕಸ್ಟಮರ್ ಇಲ್ಲ ಅಂತ. ಕಸ್ಟಮರ್ ಜಾಸ್ತಿ ಮಾಡ್ಕೋಬೇಕಂದ್ರೆ ಐಡಿಯಾ ಅಂದ್ರೆ ನಾವು ಎಷ್ಟು ನೀಟಾಗಿ ಟೀಚಿಂಗ್ ಮಾಡ್ತೀವಿ ಅದ್ರ ಮ್ಯಾಗ ಕಸ್ಟಮರ್ ಜಾಸ್ತಿ ಆಗ್ತಾರೆ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಕರೆಂಟ್ ಬರ್ಲಾಗ್ಯಾವ. ಶ್ರಾವಣ್ ಕುಮಾರ್ ಬಂದಾನ, ಊಟ ಮಾಡ್ತಾನಂತೆ. ಅನ್ನ ಮಾಡಿ ಕೊಡಬೇಡ ಅಂತ ಹೇಳೀನಿ. ನೋಡಿ ಹೆಂಗೆ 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 ಹರಿಯಾಕತ್ತಾರ ನೋಡಿ ಫೋಟೋ ಅವ್ರು ನೋಡಿ. ಸೀರೆ ತೊಗೊಂಡು ಫೋಟೋ ಹೋದಾಗ್ಯಾರ, ಹೆಂಗೆ ಹರಿಯಾಕತ್ತಾರ ನೋಡಿ. ಯಾಕೋ ಹಾಂ
ಇಲ್ಲ.
ನೋಡಿ ಈ ಥರ ಉಡಾಳ ಮಾಡ್ತಾಳೆ ಸ್ನೇಹಿತರೆ, ಏನು ಮಾಡ್ಬೇಕು ನೋಡಿ. ಬನ್ನಿ ಮತ್ತೆ ಸಿಗ್ತೀನಿ ನೋಡಿ ನಿಮ್ಗೆ. ನೋಡಿ ಸ್ನೇಹಿತರೆ, ಹಂಗಳ ಕಸ ಗುಡಿಸಿದೆ. ಕರೆಂಟ್ ಇವಾಗ ಬಂದು ನೋಡಿ, ಟೈಮ್ ಬಂದು ಶ್ರವಣಿ ಕುಂತಾವಳೆ ಅಲ್ಲಿ. ಶ್ರವಣ್ ಕುಮಾರ್ ಹಚ್ಕೊಂಡ್ಸಿನಿ ಹೆಂಗೆ ಕುಂತ ನೋಡಿ ಇಲ್ಲಿ. ಹೌದಾ ಬಿಡಲ್ರಿ, ನಾನು ರಾಟಿ ಹೊಲ್ಕೋತ ನೋಡ್ತಿರ್ತೀನಿ. ಬನ್ನಿ ಸ್ನೇಹಿತರೆ, ನೋಡಿ ಏನು ಮಾಡಕತ್ತಾಳ ಅಕ್ಕ ಅನ್ಕೊಂಡ್ರಿ. ಅದೊಂದು ನೈಟಿ ಹಿಡ್ದೀನಿ ರೀ, ಇವಿಷ್ಟು ನೈಟಿ ಹಿಡಿಬೇಕು. ಹತ್ತು ಮುನ್ನೂರು ಐದುವರೆ ಆಗೈತೆ ನೋಡಿ ಟೈಮು. ಬ್ಲೌಸ್ ಕಟ್ ಮಾಡ್ಬೇಕಂದ್ರೆ ಆರಿಲ್ಲ, ಕಸ್ಟಮರು ನನಗೆ ಬರೋದೇ ಬರೋದೇ. ಮತ್ತು ಎರಡು ಬ್ಲೌಸ್ ಹುಕ್ಸ್ ಹಚ್ಚಿದೆ ನೋಡಿ ಸ್ನೇಹಿತರೆ. ಎರಡು ಬ್ಲೌಸು ಹುಕ್ಸ್ ಹಚ್ಚೀನಿ, ನಾಲ್ಕು ನೈಟಿ ಹಿಡ್ಯಾಕೆ ಇಟ್ಟೀನಿ ರೀ, ಇನ್ನೂ ಹಿಡ್ದಿಲ್ಲ, ಒಂದು ನೈಟಿ ಹಿಡ್ದೀನಿ. ಅಂಗಳನೂ ಕಸ ಗುಡ್ಸೀನಿ. ಟೈಮ್ ಒಂದು ಐದೂವರೆ ಆಗಿತ್ತು. ಇವತ್ತು ನಾನು ಏನೇನೋ ಅನ್ಕೊಂಡಿದ್ದೆ ಸ್ನೇಹಿತರೆ, ಅದು ಎಲ್ಲೆಲ್ಲಿಗೋ ಹತ್ತಿ ನೋಡಿ ಹೋಗಿ. ನಾ ಇವತ್ತು ಏನು ಅನ್ಕೊಂಡಿದ್ದೆ ಅಂದ್ರೆ ಎರಡು ಬ್ಲೌಸು ಹುಕ್ಸ್ ಹಚ್ಚಬೇಕು, ಅದು ಆಯ್ತು ರೀ. ನಾಲ್ಕು ನೈಟಿ ಹಿಡಿಬೇಕು, ಅದು ಆಗಿಲ್ಲ ರೀ ಸ್ನೇಹಿತರೆ. ಮತ್ತು ನಾ ಹೊಸು ಕಟ್ ಮಾಡಬೇಕು, ಒಂದು ಬ್ಲೌಸ್ ಹೊಲಿಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಎರಡು ಹುಕ್ಸ್ ಹಚ್ಚೋದು ಅಷ್ಟೇ ಆಗೈತೆ ನೋಡಿ. ನಾವೇನೋ ಅನ್ಕೊಂಡಿರ್ತೀವಿ ರೀ, ಅದು ಎಲ್ಲೆಲ್ಲಿಗೋ ಹತ್ತತ್ತೆ ನೋಡಿ ಸಮಯ. ಮತ್ತು ಕೊಡೆಕಲ್ಗೆ ಹೋಗ್ಬೇಕಂತ ನಿನ್ನೆ ನಿರ್ಧಾರ ಮಾಡಿದೆ, ಅದು ಬಂದಾತ್ರಿ ನೋಡಿ. ಯಾವ ಥರ ಬ ಮನುಷ್ಯ ನಿರ್ಧಾರ ಮಾಡಿರ್ತೀವಿ ರೀ ಆಟಗ, ಅದು ಹೋಗೋದಿತ್ತಂದ್ರೆ ಹೋಗ್ಬೋದು ರೀ, ಹೋಗೋದಿರ್ಲಿಕ್ಕೆ ಹೋಗೋದಾಗಲ್ಲ ಸ್ನೇಹಿತರೆ. ಯಾಕಂದ್ರೆ ಸೋಮವಾರ ಹೋಗ್ಬೇಕಂದ್ರೆ ಮತ್ತು ಅವ್ರು ಹೇಳಿದ್ದು ವಾರ ಮುತ್ತಿನ ವಾರ ಸೋಮವಾರ, ಸೋಮವಾರಲೇ ಹೋಗ್ಬೇಕು, ಸೋಮವಾರ ಹೋಗಿ ಚಿಲ್ಕ ಇಳ್ಸ್ಕೊಂಡು ಕಾಯಿ ಹೊಡ್ಕೊಂಬರ್ರಿ ಅಂದರು. ಮತ್ತು ಅವ್ರು ಹೇಳಿದ ಮೇಲೆ ಮಾತಿ ಮೀರಿ ಹೋದ್ರೆ ನಮ್ಗೆ ಒಳ್ಳೇದಾಗಬೇಕಲ್ಲ. ಹಿಂಗಾಗಿ ನಾವೇನು ಅನ್ಕೊಂಡಿರ್ತೀವಿ ಏನೋ ಆಗುತ್ತಂತ ಉದಾಹರಣೆ ನೋಡಿ ಸ್ನೇಹಿತರೆ. ಅನುಭವ ಅದು ಅನುಭವ ಆಗೈತೆ ನೋಡಿ ನನಗೆ ಕೂಡ ಇವತ್ತು. ಆಗುತ್ತೆ ಒಮ್ಮೊಮ್ಮೆ ನಾವು ಅನ್ಕೊಂಡು ಆಗುತ್ತೆ ಕೆಲಸ, ಒಮ್ಮೊಮ್ಮೆ ಆಗಲ್ಲ ನೋಡಿ. ನಾವೇನೋ ಏನೋ ಅನ್ಕೊಂಡಿರ್ತೀವಿ, ಏನಾಗುತ್ತಂದ್ರೆ ನೋಡಿ ಈ ವಿಡಿಯೋ ನಿನ್ನೆ ವಿಡಿಯೋ ಓಡ್ತೈತೋ ಇಲ್ಲೋ ಅಂತ ಅನ್ಕೊಂಡಿದ್ದೀನಿ ರೀ. ಅದು ಎಷ್ಟು ಓಡ್ಬೇಕು ಸ್ನೇಹಿತರೆ, ಒಂಬೈನೂರ ತೊಂಬತ್ತಾರು ಮಂದಿ ನೋಡ್ಯಾರ. ಇನ್ನೊಂದಿಷ್ಟು ಒಂದು ಕೆ ವಿಡಿಯೋ ಓಡೈತಿ ನಿನ್ನಿದು. ಒಂದೊಂದು ಇದು ಓಡ್ತಪ್ಪ, ಇಂಟ್ರೆಸ್ಟಿಂಗ್ ವಿಡಿಯೋ ಐತಿ, ಚಲೋ ಐತಿ ವಿಡಿಯೋ, ಕ್ವಾಲಿಟಿ ಐತಿ ವಿಡಿಯೋ, ಒಂದು ಸ್ವಲ್ಪ ಇದು ಐತೆ ಅಂತ ನಿನ್ನೆ ವಿಡಿಯೋದಾಗ ಏನೈತಿ ಹಂಗೆ ಅಂಥೇಳಿ ನಾವು ಅಂದಿರ್ತೀವಿ ರೀ. ಅದು ಯಾವ ವಿಡಿಯೋ ಕ್ಲಿಕ್ ಆಗುತ್ತೋ ಯಾವ ವಿಡಿಯೋ ಓಡುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೆ ನಾವೇನೋ ಅನ್ಕೊಂಡಿರ್ತೀವಿ ಏನೋ ಆಗುತ್ತಂತ ಉದಾಹರಣೆ ನೋಡಿ. ಮತ್ತೇನಾಯ್ತಂದ್ರೆ ನಾನು ಎಷ್ಟೆಷ್ಟು ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡಿದ್ರು ಅಷ್ಟು ಓಡಲ್ಲ ರೀ. ನಾನು ಇವಾಗ ಒಂದು ಸ್ವಲ್ಪ ಯೂಟ್ಯೂಬರ್ ರೆಕಮೆಂಡ್ ಮಾಡಕತ್ತಾರೆ ರೆಕಮೆಂಡ್ ಮಾಡಕತ್ತಾರೆ ಯೂಟ್ಯೂಬ್ ವಿಡಿಯೋಗಳು. ಇವತ್ತಿನ ವಿಡಿಯೋ ಚೆನ್ನಾಗಿ ಮುನ್ನೂರು ಓಡೈತ್ರಿ. ಈಗ ಅವತ್ತೊಂದ್ರಾಗ ಏಟು ಓಡುತ್ತೋ, ನಾಳೆ ಇವತ್ತೊಂದ್ರಾಗ ಏಟು ಓಡುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಇವಾಗ ಮತ್ತು ಮುನ್ನೂರು ಓಡೈತ್ರಿ. ಒಂದು ದಿನಕ್ಕೆ ಮುನ್ನೂರು, ಬರೀ ಎರಡುನೂರು ಎರಡುವರೆ ನೂರು ಇಷ್ಟು ಓಡ್ತೈತ್ರಿ. ಮುನ್ನೂರು, ನಾಲ್ಕುನೂರು, ಐನೂರು, ಸಾವಿರ, ಒಂದು ಕೆ ತನಕ ಹೋಗಕತ್ತೈತ್ರಿ. ಹಂಗಂದ್ರೆ ಯೂಟ್ಯೂಬರ್ ರೆಕಮೆಂಡ್ ಮಾಡ್ತಾರೆ. ವಿಡಿಯೋ ಯೂಟ್ಯೂಬರ್ ರೆಕಮೆಂಡ್ ಮಾಡಕತ್ರ ವಿಡಿಯೋ ಚೆನ್ನಾಗಿ ಓಡ್ತಾವೆ ಸ್ನೇಹಿತರೆ, ಮುಂದೆ ಓಡ್ತಾವೆ, ಸಬ್ಸ್ಕ್ರೈಬರು ಹೆಚ್ಚಾಗ್ತಾರೆ, ಎಲ್ಲನೂ ಇದಾಗುತ್ತೆ ನೋಡಿ ಸ್ನೇಹಿತರೆ. ಅದೇ ಹೇಳಿದ್ರಿ, ನಾವು ಎಲ್ಲೆಲ್ಲ ಏನೇನೋ ಅನ್ಕೊಂಡಿರ್ತೀವಿ, ಎಲ್ಲೆಲ್ಲಿಗೋ ಹೋಗಿರ್ತೈತೆ ರೀ. ನಾವು ಏನೋ ಮಾಡ್ಬೇಕಂತಿರ್ತೀವಿ, ಏನೇನೋ ಮಾಡಿರ್ತೀವಿ, ಎಲ್ಲೆಲ್ಲಿಗೋ ಹೋಗ್ಬೇಕಂತಿರ್ತೀವಿ, ಏನೇನೋ ಆಗಿರ್ತೈತಿ. ಹಿಂಗೆ ನೋಡಿ ಸ್ನೇಹಿತರೆ, ಅದಕ್ಕೆ ವಿಚಾರ ಆಯ್ತಿರೋದು ನಿಮ್ಮ ಮುಂದೆ ಹೇಳಂಗಾತು ಹೇಳಿದೆ. ತಪ್ಪಿದ್ರೆ ಏನಾದರೂ ತಪ್ಪಿದ್ರೆ ನಮ್ಮ ಮಾತಿನಾಗ ಕ್ಷಮೆ ಇರಲಿ. ಬನ್ನಿ ಸ್ನೇಹಿತರೆ, ನೈಟಿ ಸ್ಟಿಚ್ ಮಾಡಾಕತ್ತಿ, ಮಾಡೋಣ ಮಾತಾಡಕತ್ತೀನಿ, ಹಂಗೆ ಮಾತಾಡ್ತಾ ಇರ್ತೀನಿ ನಾನು. ಬನ್ನಿ
ದೇವ್ರ ಮುಂದೆ ದೀಪ ಹಚ್ಚಿದೆ. ಇವಾಗ ಎರಡು ನೈಟಿ ಸ್ಟಿಚಿಂಗ್ ಮುಗಿದು ರೀ. ಅರವತ್ತು ರೂಪಾಯಿ ಆಯ್ತು ನೋಡಿ ಇದ್ರದ್ದು. ಇನ್ನು ಎರಡು ನೈಟಿ ಇಟ್ಟೀನಿ ರೀ ಅಲ್ಲೇ, ಅವು ಸ್ಟಿಚ್ ಮಾಡ್ಬೇಕು ರೀ. ಮಕ್ಳಿಗೆ ಒಂದು ಏನಾರ ಅಡುಗೆ ಮಾಡಿ ಅವ್ರು ಮಲಗಿಸಿ ಮತ್ತೆ ಅವ್ರು ಸ್ಟಿಚಿಂಗ್ ಮಾಡ್ತೀನಿ ರೀ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸೀರೆಗಳು ಹೊಸ ನಮ್ನಿ ಬಂದವು ಸ್ನೇಹಿತರೆ. ನಿಮ್ಗೆ ಯಾವ್ದು ಬೇಕು, ಯಾವ ಸೀರೆ ಬೇಕು ಸ್ಕ್ರೀನ್ಶಾಟ್ ಹೊಡೆದು ನನ್ನ ವಾಟ್ಸಪ್ ನಂಬ್ರಿಗೆ ಕಳಿಸ್ರಿ, ನಿಮ್ಗೆ ಕೊರಿಯರ್ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಬಟ್ಟೆ ಬಂದಿದ್ರು ಎರಡು ಸೀರೆ ಹೋದ್ರು ನೋಡಿ. ನೋಡಿ ಶ್ರಾವಣ್ ಕುಮಾರ್ ಹಟ್ಟೆ ಹೋಗ್ತಾನೆ. ಇವೆರಡು ಬ್ಲೌ ಇದು ಹೊಲಿಬೇಕು ರೀ. ಅವೆರಡು ನೈಟಿ ಹೊಲಿಯೋಣ ಇದು ಮಾಡಿದ್ರಿ. ಇದು ಒಂದು ಸೀರೆ ತೊಗೊಂಡಾರಿ, ಪಿಕೋ ಹಾಕಕ್ಕೆ ಕೊಟ್ರು ಸ್ನೇಹಿತರೆ. ಒಂದು ಸೀರೆ ಹೋದಾರ ಅವರು, ಅಲ್ಲೇ ಎಲ್ಲೇ ಪಿಕೋರ ಹಾಕಿಸ್ಲಿ ಏನೋ ಮಾಡಿರಿ. ಹಾಕೊಂಡಾರ ಹಾಕೋದು ಡ್ಯಾಮೇಜ್ ನೋಡಿ ಹಾಕವ, ಡ್ಯಾಮೇಜ್ ಇಲ್ಲಿಕ ಪಿಕೋ ಹಾಕ ಅಂತ ಹೇಳಿ. ಇದೊಂದು ಸೀರೆ ಪಿಕೋ ಹಾಕಕ್ಕೆ ನೋಡಿ. ಇವತ್ತು ಒಟ್ಟು ನಾಲ್ಕು ಸೀರೆ ವ್ಯಾಪಾರ ಅದ ನೋಡಿ ಸ್ನೇಹಿತರೆ. ಅವು ಎರಡು ಇದೊಂದು ನೋಡಿ ಸಣ್ಣಗೆ ವ್ಯಾಪಾರ ಆಗತ್ತೆ ರೀ. ನೋಡಿ ಮನೆಯೆಲ್ಲ ಹೆಂಗೈತೆ. ಶ್ರಾವಣ್ ಕುಮಾರ್ ಯಾಕೆ ಹಾಕತ್ತಾರ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ.
ಚಂದ ನೀ ತಾರ ಚಿತ್ತಾರ
ಕಿಟಕಿ
ಬಾಯಿಯರ ಬಾಗಿಲು ಬಂದ ಅರ್ಶಿನಿಯರ ಅನ್ನ ಅರ್ಶಿನಿಯರ ಅರ್ಶಿನಿಯರ
ಉಪ್ಪದ ಬಡೆ ಹಾಸ್ರಿ ಇಲ್ಲಿ.
ಅರ್ಶಿನಿಯರ ಗೋಪಿ ಚಂದ ಅನ್ನ ನೀನು ನೀ ತಾರ ಚಿತ್ತಾರ ಅನ್ನದೆ
ಹಾಸ
ಹಾ.
ನೀ ಅಡಿಕೆಯರ ಅನ್ನವಿ ಅಡಿಕೆಯರ ಬಾಗಿಲಿಗೆ ಬಂದ ಇಡಿಯ ಗೋಪಿ ಚಂದ
ಅಡಿಕೆಯರ ಬಾಗಿಲು ಬಂದ
ಇದೇ ಗೋಪಿ ಚಂದನಿಲ್ಲ.
ಇಡಿಯ ಗೋಪಿ ಚಂದ ನಾ ಅಂತೀರ ಅಂದರನ್ರಿ.
ಯಾಕ ಬಾಯಿ ಮೂಕ
ಮುತ್ತೈದೆಯರ ಬಾಗಿಲಿಗೆ ಬಂದ ಇಡಿಯ ಗೋಪಿ ಚಂದ.
ಮುತ್ತೈದೆಯರ ಬಾಗಿಲು
ಹಾ, ತಾರ ಚಿತ್ತಾರ ಅನ್ನವಿ ನೀ.
ತಾರ ಚಿತ್ತ.
ಇನ್ನೊಂದು ಇದು
ಕಸ್ಕಸಿಯರ ಏಲಕ್ಕಿಯರ ಅನ್ನ.
ಯವ್ವ ತಾಯಿ.
ಏ, ಬಿರಿ ಬಿರಿ ಹೇಳ್ಬೇಡ.
ಅವ್ರು ಹೇಳ್ತಾರ ಗಪ್ಪ ಅವ್ರು.
ನಿಂಬಿಯರ ಬಾಗಿಲಿಗೆ ಬಂದ ಇಡಿಯ ಗೋಪಿ ಚಂದ. ನಿಂಬಿಯರ ಬಾಗಿಲಿಗೆ ಬಂದ
ನೀವ್ ಅನ್ರಿ, ನಾ ಕೊಡ್ತೇನೆ.
ಮೂಕಲೆ ಕೊಡ್ತಾರನೆ ಮೂಕಾಕತ್ತ.
ನಿಂಬಿಯರ ಬಾಗಿಲಿಗೆ ಬಂದ ಇಡಿಯ ಗೋಪಿ ಚಂದ.
ಲಿಂಬಿಯರ ಬಾಗಿಲು ಬಂದ.
ಬಾಗಿಲಿಗೆ ಬಂದ ಇಡಿಯ ಗೋಪಿ ಚಂದ. ನೀ ಏನು ತೆಂಗಿನೇರ ತೆಂಗಿನೇರ ಬಾಗಿಲಿಗೆ ಬಂದ ಇಡಿಯ ಗೋಪಿ ಚಂದ. ತಾರ ಚಿತ್ತಾರ. ಹ್ಮ್ ಹ್ಮ್, ಇಬ್ರು ಕೂಡಿ ಇಬ್ರು ಕೂಡಿ ಆಡ್ ಸಾಕು. ಏನ ಕರ ಚುಚ್ಚಿ ಮೂರು ಚುಚ್ಚಿ ಎಲ್ಲ ಅಂತಾರ ಅವ ಯಾವ ನಂಗೆ ಒಂದಾಕ ಬರಂಗಿಲ್ಲ ಅವನ್ನ. ಇಬ್ರು ಕೂಡ ಹಾಕ್ಬಿಡ್ರಿ. ಇಬ್ರು ಕೂಡ ಇಬ್ರು ಕೂಡ ಕೈ ಹಾಕ್ರಿ.
ಕೈಯಾಗಿಡ್ರಿ.
ಹಾ, ಹಿಡ್ದ ಹಾಕ್ಬಿಡ್ರಿ.
ಹ್ಮ್, ಹಾಕ್ಬಿಡ್ರಿ ಈಗ.
ಬಿಡ್ರಿ.
ಹ್ಮ್, ಬಿಡ್ರಿ ಅವ್ ಸಾಕು. ಶರಣರ ಜೋ ಜೋ ಸರಸಿ ನಿನ್ನ ಮನೆಗೆ ಶರಣರ ಜೋ ಜೋ ಸರಸಿ ನಿನ್ನ ಮನೆಗೆ ಶರಣರ ಜೋ ಜೋ.
ಸರಸೆಯ ನಿನ್ನ ಮನೆಯ ಶರಣ ಶಿವತಾರ, ಸರಸೆಯ ನಿನ್ನ ಮನೆಯ ಶರಣ ಶಿವತಾರ, ಸಾಗಿ ಬಾಗಿನ ಕಾರ ಬೆಕರೆ
ಜೋ ಜೋ
ಸಾಗಿ ಬಾಗಿನ ಕಾರ ಬೆಕರೆ
ಜೋ ಜೋ ಸಾಗಿ ಬಾಗಿಣಕ ಬರಬೇಕರೆ ಜೋ ಜೋ ಸಾಗಿ ಬಾಗಿಣಕ ಬರಬೇಕರೆ ಜೋ.
ಈಚೆ ಕಡೆ ಮೂರ ಈಚೆ ಕಡೆ ಬಾ. ಹ್ಮ್ ಬಿಡಪ್ಪ, ನಿಮ್ಮ ಅಕ್ಕನ್ ಬಿಡ್ತೀವಿ
ಅಂತ ಹಾಕ್ತೀನಿ.
ತೊಟ್ಲು ಬಿಡು.
ನಂದು ಇಲ್ಲೇ ಎಲ್ಲೇ ಐತಿ ಗೊತ್ತಾ?
ಈಗ
ಇಲ್ಲೇ ಐತಿ.
ನಂದು ಸ್ಟಾರ್ಟ್ ಐತಿ ನೋಡ, ನಂಬರ್ ಅದನ್ನ ಐತೆ.
ಗಿಲ್ಪೆ ಯಾಕೆ ಗಿಲ್ಪೆ?
ಅವ್ರ ಕಲೆ ಮಾಡಿ ಬುಡ್ಗಿ ಬುಡ್ಕಿಂದ ಯಾವ್ದು ರೀ?
ಇಲ್ಲಿ ಬ್ಯಾ.
ನಮ್ಮ ನಮ್ಮದು ನಮ್ಮದು.
ಯಾವ್ದು?
ಯಾರ್ದು? ನಿಂದ್ರ ಗಡಿಬಿಡಿ.
ಹೆಸರಿಟ್ಟು ಬಂದು ಅವಲಕ್ಕಿ ಮಾಡಾಕತ್ತೀನಿ ರೀ. ನೋಡಿ, ವಿಡಿಯೋ ಮಾಡೋಕೆ ಕರೆಕ್ಟಾಗಿ ಮಾಡಿರ್ಲಿಲ್ಲ ರೀ ನಾನು. ಅವಲಕ್ಕಿ ನೋಡಿ, ಅರ್ಶಿನ ಪುಡಿ ಕಮ್ಮಿ ಹಾಕೀನಿ ರೀ. ಶ್ರಾವಣಿಗೆ ಅರ್ಶಿನ ಪುಡಿ ಹಾಕಿ ಇಷ್ಟ ಆಗಲ್ಲ ನೋಡಿ. ಇಲ್ಲೇ ಬಜ್ಜಿ ಮಾಡಕ್ಕೆ ಹಿಟ್ಟು ಕಲ್ಸೀನಿ. ಮತ್ತು ಅವಲಕ್ಕಿ ಅಂದ್ರೆ ನೋಡಿ, ಬಜ್ಜಿ ಅವಲಕ್ಕಿ ತಿಂತೀನಿ ಅಂದರು. ಸ್ವಲ್ಪ ಅವಲಕ್ಕಿ ಮಾಡ್ಕೊಂಡ್ರಾತಂತ ಒಂದು ಸ್ವಲ್ಪ ಅವಲಕ್ಕಿ ತೋರ್ಸ್ಕೊಂಡಿನಿ. ಇದು ಒಗ್ಗರಣೆ ಹಾಕಿ ಹಾಕ ಹಾಕಕತ್ತಿದ್ದೀನಿ ರೀ. ಅವ್ರ ಹೆಸ್ರು ಇಡಕ್ಕೆ ಒದ್ರಾಕ ಬಂದರು, ಹಾಗೆ ಬಿಟ್ಟು ಹೋದ್ ನೋಡಿ. ಎಡ್ಡೆ ಐಟಿ ಹೊಲಿಗೆ ಹಾಕೋದಾಯ್ತು ನೋಡಿ ಸ್ನೇಹಿತರೆ ಇವತ್ತು. ಇದು ಅಂಗಿ ನಾ ಹುಡುಗ ಹಿಡ್ಕೊಂಡಿದ್ದೆ ರೀ ಕೈಯಾಗ, ಅದೇ ಅಂಗಿ ಹೋದ್ ನೋಡಿ. ಏನು ಚಲೋ ಮಾಡಿಬಿಡಪ್ಪ ರೀ, ಒಮ್ಮೆ ಇರ್ತೈತಿ ಏನೋ. ಸ್ನೇಹಿತರೆ, ಬಿಸಿ ಬಿಸಿ ಬಜ್ಜಿನೂ ರೆಡಿ ಅದು, ಬಿಸಿ ಬಿಸಿ ಅವಲಕ್ಕಿನೂ ರೆಡಿ ಆಯ್ತು. ಬನ್ನಿ ಸ್ನೇಹಿತರೆ, ಮೂವರು ಊಟ ಮಾಡ್ತೀವಿ ನೋಡಿ, ಬಜ್ಜಿ ಅವಲಕ್ಕಿ. ಬನ್ನಿ ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ಊಟ ಹೆಂಗಿತ್ತು ನೋಡಿ ಇವತ್ತು ರಾತ್ರಿ ಊಟ ನಮ್ಮದು. ಅವಲಕ್ಕಿ ಬಜ್ಜಿ, ಶ್ರಾವಣಿಗೂ ಅವಲಕ್ಕಿ ಬಜ್ಜಿ, ಶ್ರಾವಣ್ ಕುಮಾರ್ಗೂ ಅವಲಕ್ಕಿ ಬಜ್ಜಿ. ನೋಡಿ, ಇನ್ನು ಎಣ್ಣೆಯಲ್ಲಿತ್ತೆ ಖಾಲಿ ಆಯ್ತು ನೋಡಿ. ಸ್ವಲ್ಪ ಮಾಡಿದ್ದೆ ಸ್ನೇಹಿತರೆ. ನೋಡಿ ಇಷ್ಟಾಗಿ ನೋಡಿ. ಬನ್ನಿ ಊಟ ಮಾಡಿ ಮತ್ತೆ ಸಿಗ್ತೀವಿ ನೋಡಿ ಸ್ನೇಹಿತರೆ ನಿಮ್ಗೆ. ಸ್ನೇಹಿತರೆ, ಊಟನೂ ಆಯಿತು. ಇಲ್ಲೇ ಕುಂತು ವಿಡಿಯೋ ಮಾಡೋಕ್ಕಾಯ್ತು ನೋಡಿ. ಇನ್ನು ಒಂಬತ್ತುವರೆ ಆಗಿತ್ತು ರೀ ನಾವು ಊಟ ಬ ಅಲ್ಲಿಂದ ಹೆಸರಿಟ್ಟು ಬರಾಗ. ಅಲ್ಲಿಂದ ಹೆಸರಿಟ್ಟು ಬಂದು ಅವಲಕ್ಕಿ ಮಾಡಿ ಬಜ್ಜಿ ಮಾಡಿ ಊಟ ಮಾಡ್ಬೇಕಂದ್ರೆ ಹತ್ತುವರೆ ಆಗೈತಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕ ಹೆಸರು ಇಡೋದು ಹೆಂಗಿತ್ತು ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ ಅಂತ ಎಲ್ಲರಿಗೂ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ. ವಿಡಿಯೋ ಫುಲ್ ನೋಡೋದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಮಾಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಗುಡ್ ನೈಟ್, ಬಾಯ್.